ನಮಸ್ಕಾರ ಸ್ನೇಹಿತರೆ, ಕಥೆ ಸಂಗ್ರಹದ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಬಲಶಾಲಿ ಬ್ರಹ್ಮಚಾರಿ ರಾಮಭಕ್ತ ಹನುಮಂತನಿಗೆ ಮದುವೆಯಾಗಿತ್ತೇ? ಈ ಪ್ರಶ್ನೆಗೆ ಉತ್ತರ ಕೊಡುವ ಮುನ್ನ ನಾವು ಹನುಮಂತನ ಜೀವನವನ್ನು ಪೌರಾಣಿಕ ದೃಷ್ಟಿಯಿಂದ ಪರಿಶೀಲಿಸೋಣ. ಬಹುಪಾಲ ಪುರಾಣಗಳಲ್ಲಿ, ರಾಮಾಯಣದಲ್ಲಿ ಹಾಗೂ ಬಲು ಗ್ರಂಥಗಳಲ್ಲಿ ಹನುಮಂತನಿಗೆ ಮದುವೆ ಆಗಿಲ್ಲ ಎಂದು ಹೇಳಲಾಗುತ್ತದೆ. ಆದರೆ ಕೆಲವು ಕಡೆ ಮಕರಧ್ವಜ ಎಂಬ ಮಗನ ಹೆಸರು ಕೇಳಿಬರುತ್ತದೆ. ಈ ಕತೆ ಏನು, ಹೇಗೆ ಈತನಿಗೆ ಮಗು ಹುಟ್ಟಿತ್ತು, ಯಾರು ಈ ಮಕರಧ್ವಜ, ನಿಜಕ್ಕೂ ಹನುಮಂತನಿಗೆ ಮದುವೆ ಆಯಿತೆ ಎಂಬ ಕುತೂಹಲ ಸಂಗತಿಯ ವಿಡಿಯೋವನ್ನು ಇವತ್ತಿನ ನಾವು ಇಲ್ಲಿ ನೋಡೋಣ. ಹನುಮಂತನು ವಾಯುಪುತ್ರ. ಆಂಜನೇಯ ದೇವಿಯ ಬೆಗೆಯ ಫಲವಾಗಿ ವಾಯುದೇವನ ಅನುಗ್ರಹದಿಂದ ಜನಿಸಿದ ಮಹಾನ್ ಶಕ್ತಿಶಾಲಿ. ಚಿಕ್ಕ ವಯಸ್ಸಿನಲ್ಲಿಯೇ ಜ್ಞಾನ, ಬಲ, ಶಿಸ್ತು, ಧರ್ಮ ಪಾಲನೆ, ಬಹುಮಂದಿ ಋಷಿಗಳು ಮತ್ತು ರಾಮಾಯಣದಲ್ಲಿ ತಾನೇ ಹೇಳಿದಂತೆ ಹನುಮಂತನು ನಿತ್ಯ ಬ್ರಹ್ಮಚಾರಿ ಎಂಬುದನ್ನು ನಾವು ಓದಿದ್ದೇವೆ. ವಾಲ್ಮೀಕಿ ರಾಮಾಯಣ ಹನುಮಂತನು ಇಡೀ ಜೀವನದಲ್ಲಿಯೂ ವಿವಾಹವಿಲ್ಲದೆ ಬಾಳಿದ ಬ್ರಹ್ಮಚಾರಿ ಎಂಬ ವಿಚಾರ ದೃಢವಾಗುತ್ತದೆ. ಅದನ್ನು ರಾಮನ ಸೇವೆಯಲ್ಲಿದ್ದ ಭಕ್ತಿಯ ಮುಖಾಂತರ ಬದುಕಿದನು ಎಂದು ನಾವು ನೋಡಬಹುದಾಗಿದೆ. ಆದರೆ ಮಕರಧ್ವಜ ಎಂಬ ಹನುಮಂತನ ಮಗನೆಂಬ ಕಥೆಯು ಯಾವ ಪುರಾಣದಲ್ಲೂ ಅಲ್ಲದೆ ಕೆಲ ಲೋಕಗಳಲ್ಲಿ ಮತ್ತು ಪ್ರಾಚೀನ ಧಾರ್ಮಿಕ ಜಾತ್ರೆಗಳಲ್ಲಿ ಮಾತ್ರ ಕಾಣಿಸಿಕೊಳ್ಳುತ್ತದೆ. ಇದರ ಮೂಲ ಬಹುಶಃ ಥೈಲ್ಯಾಂಡ್, ಇಂಡೋನೇಷಿಯಾ, ಇತರ ದಕ್ಷಿಣ ಏಷ್ಯನ್ ರಾಮಾಯಣದ ರೂಪಾಂತರಗಳಿಂದ ಬಂದಿದೆ. ಲಂಕೆಗೆ ಹೋಗಿ ಸೀತಾಮಾತೆಯವರ ದರ್ಶನ ಮಾಡಿ ಬಂದ ನಂತರ ರಾವಣನಿಗೆ ಎಚ್ಚರಿಕೆ ನೀಡಲು ನೆಪದಲ್ಲಿ ಲಂಕೆಗೂ ಬೆಂಕಿ ಹಚ್ಚಿದ ಹನುಮಂತನು ಸಮುದ್ರದಲ್ಲಿ ತನ್ನ ಶಕ್ತಿ ಶಮನಗೊಳಿಸಲು ಜಲಸ್ನಾನ ಮಾಡುತ್ತಾನೆ. ಈ ವೇಳೆ ಬೆಂಕಿಯ ಉಷ್ಣದಿಂದ ಆತ ರಕ್ತದ ಚರ್ಚೆಯು ಹೊಮ್ಮಿದಂತೆ ಕಾಣುತ್ತೆ. ಅದೃಷ್ಟವಶಾತ್ ಹನುಮಂತನು ಸಮುದ್ರದಲ್ಲಿ ಸ್ನಾನ ಮಾಡುತ್ತಿದ್ದಾಗ ಆತನ ಬೆತ್ತಲೆಯ ಶಕ್ತಿಯ ಸ್ವರೂಪದಿಂದ ನಿಗಮಿತ ರಸವು ಸಮುದ್ರದೊಳಗೆ ವಾಸಿಸುತ್ತಿದ್ದ ಮತ್ಸ್ಯ ಕನ್ಯೆಗೆ ತಗಲಿ ಆ ಕನ್ಯೆಗೆ ಗರ್ಭವಾಯಿತು ಎಂಬ ಕತೆ ಕೆಲ ಲೋಕಗಳಲ್ಲಿ ವಿವರವಾಗಿದೆ. ಈ ಗರ್ಭದಿಂದ ಮಕರಧ್ವಜ ಎಂಬ ಬಾಲಕನು ಹುಟ್ಟುತ್ತಾನೆ. ಮತ್ಸ್ಯ ಮನುಷ್ಯ ಸ್ವರೂಪ ಹೊಂದಿದ್ದು ಈ ಮಗುವನ್ನು ಪಾತಾಳ ಲೋಕದ ರಾಮಭಕ್ತ ಮಕರ ಅಥವಾ ದೇವ ಮತ್ಸ್ಯನು ಘೋಷಿಸಿದ್ದನೆಂಬ ಜನಪ್ರಚಲಿತವಾಗಿದೆ. ಹನುಮಂತನು ಮದುವೆಯಾಗದೆ ಯಾವುದೇ ಸಂಬಂಧಕ್ಕೂ ಹೋಗದೆ ಬದುಕಿದ್ದನು.
ಮಕರಧ್ವಜನು ಮಹಾಬಲಶಾಲಿಯಾಗಿದ್ದು ಪಾತಾಳ ಲೋಕದ ಕಾವಲನಾಗಿ ಕಾರ್ಯನಿರ್ವಹಿಸುತ್ತಿದ್ದನು. ಮನುಷ್ಯ ಶರೀರ ಮತ್ತು ಮೀನಿನ ಹಿಂಭಾಗ ಹೊಂದಿದ್ದ ಮಕರಧ್ವಜ ತನ್ನ ಜನ್ಮದ ರಹಸ್ಯವನ್ನು ತಾನೂ ತಿಳಿದಿರಲಿಲ್ಲ. ರಾಮ ರಾವಣ ಯುದ್ಧದ ಬಳಿಕ ರಾಮನು ತನ್ನ ಸಹೋದರ ಲಕ್ಷ್ಮಣದೊಂದಿಗೆ ಪಾತಾಳ ಲೋಕಕ್ಕೆ ಹೋದಾಗ ಹನುಮಂತನು ತನ್ನ ಭಕ್ತಿಯಿಂದ ಸಹ ಅಲ್ಲಿ ಪ್ರವೇಶಿಸುತ್ತಾನೆ. ಅಲ್ಲಿ ಅವನನ್ನು ತಡೆಯುವನೇ ಮಕರಧ್ವಜ. ಆ ಯುದ್ಧದಲ್ಲಿ ಹನುಮಂತನು ಮಕರಧ್ವಜನನ್ನು ಸಜ್ಜನತೆ ಮತ್ತು ಶಕ್ತಿಯಿಂದ ಸೋಲಿಸುತ್ತಾನೆ. ನಂತರ ಪಾತಾಳ ಲೋಕದ ರಾಜನಾದ ಮಕರನು ಮಕರಧ್ವಜನ ಜನ್ಮದ ಪಾರ್ಶ್ವಕಥೆಯನ್ನು ಹೇಳುತ್ತಾನೆ. ಹೀಗೆ ಹನುಮಂತನಿಗೆ ತಿಳಿಯುತ್ತದೆ, ಮಕರಧ್ವಜ ಅವನು ಭೌತಿಕ ಶಕ್ತಿ ಅಥವಾ ಔನಿಕ ಉತ್ಪತ್ತಿಯ ಮೂಲಕ ಹುಟ್ಟಿದ ಮಗ. ಹನುಮಂತನು ಮಕರಧ್ವಜನನ್ನು ತನ್ನ ಮಗನಾಗಿ ಸ್ವೀಕರಿಸಿದರೂ ಮದುವೆ ಮತ್ತು ದಾಂಪತ್ಯ ಜೀವನವಿಲ್ಲದೆ ಅವನು ಬ್ರಹ್ಮಚಾರಿ ಆಗಿಯೇ ಉಳಿದನು ಎಂಬ ಪೌರಾಣಿಕ ನಿಲುವು ಉಳಿಯುತ್ತದೆ. ಹನುಮಂತನು ಪಾತಾಳದ ರಾಜ್ಯವನ್ನು ಮಕರಧ್ವಜನಿಗೆ ಕೊಟ್ಟು ಆತನನ್ನು ತನ್ನ ಧರ್ಮಕ್ಕೆ ಪ್ರೀತಿಯಿಂದ ಅನುಸಾರ ಮಾಡಿದಂತೆ ಕಾಣಿಸುತ್ತದೆ. ಈ ಕತೆ ರಾಮಾಯಣದ ಮೂಲಪಾಠಗಳಲ್ಲಿ ಇಲ್ಲ. ಆದರೆ ಆನಂದ ರಾಮಾಯಣ, ಜೈನ ರಾಮಾಯಣ ಹಾಗೂ ದಕ್ಷಿಣ ಭಾರತದಲ್ಲಿ ಪ್ರಸಿದ್ಧವಾದ ಕೆಲವು ರಾಮೋಪಾಖ್ಯಾನಗಳು ಇದನ್ನು ವಿವರಿಸುತ್ತವೆ. ಹೀಗಾಗಿ ಇದು ಪೌರಾಣಿಕ ಲೋಕಕಥೆಯಾಗಿ ಸ್ವೀಕರಿಸಲಾಗಿದೆ. ಅದನ್ನು ನಿಜವಾದ ಇತಿಹಾಸ ಎಂದು ಪರಿಗಣಿಸಲಾಗುವುದಿಲ್ಲ. ಹನುಮಂತನಿಗೆ ಭೌತಿಕ ಸಂಬಂಧಗಳೆಂದರೆ ಆಸಕ್ತಿ ಇಲ್ಲ. ಅವನು ನಿಷ್ಠಾವಂತ ರಾಮಭಕ್ತ, ಧರ್ಮಪಾಲಕ, ಬ್ರಹ್ಮಚಾರಿ. ಈ ಕಾರಣದಿಂದ ಬ್ರಹ್ಮಚರ್ಯದ ಆದರ್ಶವನ್ನು ಪ್ರತಿನಿಧಿಸುವ ದೇವರಾಗಿದ್ದಾರೆ. ಅವರಿಗೆ ಭಕ್ತರು ಇದ್ದು ಕೂಡ ಶನಿವಾರ ಅಥವಾ ಮಂಗಳವಾರ ಉಪವಾಸವಿಟ್ಟು ಪೂಜಿಸುತ್ತಾರೆ. ಮಕರಧ್ವಜನ ಹನುಮಂತನ ಬಗ್ಗೆ ಗೌರವ. ಮಕರಧ್ವಜನು ಕೂಡ ತನ್ನ ತಂದೆಯಾದ ಹನುಮಂತನನ್ನು ದೇವಮಾನವನಂತೆ ಪೂಜಿಸುತ್ತಿದ್ದನು. ಇಬ್ಬರೂ ಕೂಡ ರಾಮಭಕ್ತರಾಗಿದ್ದರು. ಧರ್ಮಕ್ಕಾಗಿ ಶಕ್ತಿಯನ್ನೇ ಸಮರ್ಪಿಸುತ್ತಿದ್ದರು. ಮಕರಧ್ವಜನು ಪಾತಾಳ ಲೋಕದ ನೇಮಕ್ಕೆ ಬದ್ಧನಾದರೂ ಆತನ ಹನುಮಂತನಿಗೆ ಶಿಷ್ಯನಾಗೇ ಉಳಿದನು. ಹನುಮಂತನು ಮದುವೆಯಾಗಿಲ್ಲ, ಅವನು ಬ್ರಹ್ಮಚಾರ್ಯ. ಮಕರಧ್ವಜನು ಅವನ ಪುಣ್ಯಶಕ್ತಿಯಿಂದ ಉಂಟಾದ ಆಧ್ಯಾತ್ಮಿಕ ಪುತ್ರ. ಈ ಕತೆ ಒಂದು ಪೌರಾಣಿಕ ನಿರೂಪಣೆಯ ಭಾಗ ಮತ್ತು ಅದು ಭಕ್ತರ ಮನಸ್ಸಿನಲ್ಲಿ ನಂಬಿಕೆಯ ಚಿಹ್ನೆಯಾಗಿದೆ. ಆದರೆ ಯಾವುದೇ ಶಾಸ್ತ್ರಗಳಲ್ಲಿ ವಾಲ್ಮೀಕಿ ರಾಮಾಯಣ, ಆಧ್ಯಾತ್ಮಿಕ ರಾಮಾಯಣ ಮದುವೆಯ ಕುರಿತಾದ ಪ್ರಸ್ತಾಪವಿಲ್ಲ. ಹೀಗಾಗಿ ನಾವು ಹೇಳಬಹುದಾದ ಹನುಮಂತನು ಮದುವೆಯಾಗಿಲ್ಲ, ಅವನು ನಿತ್ಯ ಬ್ರಹ್ಮಚಾರಿ, ಅವನು ಜ್ಞಾನವೇ ನಮಗೆ ಆದರ್ಶ.
ಈಗ ನೀವು ಈ ವಿಡಿಯೋದಲ್ಲಿ ಹನುಮಂತನ ಬಗ್ಗೆ ಮದುವೆಯಾಗಿದೆಯೋ ಇಲ್ಲವೋ ಎಂದು ಸಂಪೂರ್ಣವಾಗಿ ತಿಳಿದುಕೊಂಡಿದ್ದೀರಿ. ಮುಂದಿನ ವಿಡಿಯೋದಲ್ಲಿ ಇಂತಹದೇ ಕುತೂಹಲಕಾರಿ ಒಂದು ವಿಡಿಯೋವನ್ನು ನಿಮ್ಮ ಮುಂದೆ ಇಡುತ್ತೇವೆ. ಈ ವಿಡಿಯೋ ನಿಮಗೆ ಸಂಪೂರ್ಣವಾಗಿ ಇಷ್ಟವಾಗಿದೆ ಎಂದು ನಾನು ತಿಳಿದುಕೊಂಡಿದ್ದೇನೆ ಮತ್ತು ಇಂಥ ಕಥೆಗಳಿಗೆ ನಮ್ಮ ಕಥೆ ಸಂಗ್ರಹ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.